ಚೆನ್ನಾಗಿ ಆಡ್ತಾ ಇದ್ದಂಥ ಮಗು ಒಂದು ದಿನ ಕೈನಲ್ಲಿ ಹಿಡ್ಕೊಳ್ಳೋಕ್ಕಾಗಲಿಲ್ಲ, ಕಾಲ್ನಲ್ಲಿ ನಡೆಯೋಕ್ಕಾಗಲಿಲ್ವಂತೆ. ಒಂದೇ ಒಂದು ಅವಕಾಶನ ಕೊಡಿ ನನ್ನ ಮಗನಿಗೆ ಓದೋದಕ್ಕೆ ಅಂತ ಕೇಳಿದ್ರಂತೆ. ಸ್ಕೂಲ್ನಲ್ಲಿ ಅವರು ಅವಕಾಶ ಕೊಡಲಿಲ್ಲ. ಸೀಮೆ ಸುಣ್ಣ ಹಿಡ್ಕೊಳ್ಳೋ ಬಳಪ ತಗೊಳ್ಳೋಕ್ಕೂ ನಮ್ಮ ತಂದೆ ಕೈನಲ್ಲಿ ಶಕ್ತಿ ಇಲ್ಲ. ನೀವು ನೋಡಿದ್ರೆ ಕಾರ್ ಓಡಿಸ್ತೀನಿ, ಆಮೇಲೆ ಸ್ಕೂಟ್ರು ಕೂಡ ಓಡಿಸ್ತೀನಿ. ಇವರು ಏಕೈಕ ವ್ಯಕ್ತಿಯಾಗಿದ್ದಾರೆ ಸಿದ್ದರಾಮಯ್ಯನವರು. ಅವ್ರಿಗೆ ನಾನು ಸೆಲ್ಯೂಟನ್ನು ಹೊಡಿತೀನಿ. ಇವತ್ತು ದಿನ ಜಗತ್ತಿಗೆ ತೋರಿಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅವ್ರ ಪ್ರಧಾನಮಂತ್ರಿ ಯಾರಾದ್ರು ಇದ್ದಾರೆ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿ ಅವರು. ಸಮಾಜದಲ್ಲಿ ಕೊಲೆ ಆಗ್ತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ, ಇದೆಲ್ಲ ಏನಕ್ಕೆ ಬೇಕು?
ಅವಾಗ ಏನಾದರೂ ಆತಂಕದ ಕ್ಷಣಗಳು ನಿಮ್ಮನ್ನು ಕಾಡಿತ್ತಾ ಮದುವೆ ಆಗೋ ಟೈಮ್ನಲ್ಲಿ?
ಇವ್ರಿಗೆ ಕೈ ಕಾಲು ಇಲ್ಲ ಅನ್ಸೋದೇ ಇಲ್ಲ, ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗೆ ಆ ಥರ ಯಾವತ್ತೂ ಇದಾಗಿಲ್ಲ.
ಹ್ಮ್ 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 ಹ್ಮ್
ಆಗಲ್ಲ, ಇದನ್ನ ನಾನು ಬರಲ್ಲ ಮದುವೆಗೆ, ನೀವು ಹೆಂಗಾರ ಮಾಡ್ಕೊಳ್ಳಿ. ನಾನು ಯಾಕೆ ಒಬ್ಬ ರಾಜ್ಯಸಭೆಗೆ ಆಯ್ಕೆ ಆಗಬಾರ್ದು? ನನಗೆ ಯಾವ ಪಕ್ಷನೂ ಟಿಕೆಟ್ ಕೊಟ್ಟಿಲ್ಲ. ಮಂಡ್ಯ ಜಿಲ್ಲೆಗೆ ನಾನು ನಿಂತ್ಕೊಂಡಿದ್ದೆ ಎಲೆಕ್ಷನ್ಗೆ.
ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ದೊಡ್ಡ ಸ್ಫೂರ್ತಿಯಾಗಬಹುದಾದ, ಆಗಲೇಬೇಕಾದ, ಆಗೇ ಆಗುವ ಒಬ್ಬ ವ್ಯಕ್ತಿ ಇದ್ದಾರೆ. Padmashri KS Rajanna ಅವರು. ಕೆಲ ದಿನಗಳ ಹಿಂದಷ್ಟೇ ಪದ್ಮಶ್ರೀಯನ್ನ ಸ್ವೀಕರಿಸಿ ಆಮೇಲೆ ದೇಶದ ಪ್ರಧಾನಮಂತ್ರಿಗಳ ಕೈಯನ್ನು ಮುಟ್ಟಿ ಅವರೊಂದಿಗೆ ಮಾತಾಡಿ ಬಂದಿರೋ ಆ ದೃಶ್ಯಗಳನ್ನೆಲ್ಲ ನೀವು ನೋಡಿರ್ಬೋದು. ಅವ್ರನ್ನ ಸಂದರ್ಶನ ಮಾಡೋಕ್ಕೆ ನಮಗೆ ಮೊದಲ ಬಾರಿಗೆ ಅವರು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಾವು ಅವರಿಗೆ thanks ಹೇಳ್ತೀವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ಧನ್ಯವಾದಗಳು ಅಮರ್ನಾಥ್ ಜಿ. ನಿಮ್ಮ ಒಂದು ಫ್ಯಾಮಿಲಿ ಏನಿದೆಯೋ, ನಿಮ್ಮ Masth Magaa.com ಅಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಿಸ್ತೇನೆ. Thank you.
KS Rajanna ಅವರ ಕಿರು ಪರಿಚಯವನ್ನು ಮೊದಲು ನಾವು ನೋಡ್ಕೊಂಡ್ಬಿಡೋಣ, ಆಮೇಲೆ ಈ ಕಾನ್ವರ್ಸೇಷನನ್ನು, ಈ ರೋಮಾಂಚಕ ಜರ್ನಿಯನ್ನು ಮುಂದುವರಿಸೋಣ.
ಮೂಲತಃ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕೊಪ್ಪ ಗ್ರಾಮದ ಸಿಂಗಾಚಾರ್ ಲಕ್ಷ್ಮೀದೇವಮ್ಮ ದಂಪತಿಗೆ ಏಳನೇ ಮಗನಾಗಿ KS Rajanna ಅವರು ಜನಿಸ್ತಾರೆ. ಇವರು 7 ತಿಂಗಳ ಮಗುವಾಗಿದ್ದಾಗ ಕಾಲುಗಳು ಸ್ವಾಧೀನ ಕಳೆದುಕೊಳ್ಳಲು ಆರಂಭ ಆಗತ್ತೆ. ಆ ಸಂದರ್ಭದಲ್ಲಿ ತಂದೆ ಸಿಂಗಾಚಾರ್ ಅವರು ಹಲವಾರು ಕಡೆ ನಾಟಿ ಔಷಧಿ ಕೊಡಿಸ್ತಾರೆ. ಆದ್ರೆ ಇದ್ರಿಂದ ಯಾವುದೇ ಪ್ರಯೋಜನ ಆಗದ ಕಾರಣ ಆಸ್ಪತ್ರೆಗೆ ಹೋದಂತ ಸಂದರ್ಭದಲ್ಲಿ ಇವರಿಗೆ ಪೋಲಿಯೋ ಕಾಯಿಲೆ ಇರೋ ವಿಚಾರ ತಿಳಿಯುತ್ತೆ. ದಿನೇ ದಿನೇನೆ ತಮ್ಮ ಕೈಕಾಲುಗಳ ಸ್ವಾಧೀನ ಕಳ್ಕೊಂಡ್ರು. ಇದನ್ನ ಲೆಕ್ಕಿಸದ ರಾಜಣ್ಣನವರು ಎಲ್ಲಾ ಮಕ್ಕಳ ರೀತಿ ಗೋಲಿ ಬುಗುರಿ ಆಡ್ತಾ ಬೆಳೆದ್ರು. ರಾಜಣ್ಣನವರು ಉತ್ತಮ ಈಜುಪಟು ಕೂಡ ಆಗಿದ್ದು 2002ರ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ತಂದುಕೊಟ್ರು. ಅದೇ ಪ್ಯಾರಾಲಿಂಪಿಕ್ಸ್ನಲ್ಲಿ ಡಿಸ್ಕಸ್ ಥ್ರೋನಲ್ಲೂ ಭಾರತಕ್ಕೆ ಸ್ವರ್ಣ ಪದಕ ಗೆಲ್ಲಿಸಿಕೊಟ್ರು. ಇವರ ವಿದ್ಯಾಭ್ಯಾಸ ನೋಡೋದಾದ್ರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಮಾಡಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಇವರು ಉದ್ಯಮಿ ಕೂಡ ಹೌದು. ಇವರು 350ಕ್ಕೂ ಅಧಿಕ ವಿಶೇಷ ಚೇತನರಿಗೆ ಕೆಲಸ ಕೊಟ್ಟು ಅವರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಿದ್ದಾರೆ. ಇದನ್ನ ಗಮನಿಸಿದ ಅಂದಿನ ಮುಖ್ಯಮಂತ್ರಿ SM Krishna ಅವರು ವಿಶೇಷ ಚೇತನರಿಗೆ ಅಂತ ಮೀಸಲಿಟ್ಟಿರುವ ಯಶಸ್ವಿ ಉದ್ಯಮಿ ಎಂಬ ರಾಜ್ಯ ಪ್ರಶಸ್ತಿಯನ್ನ 2002ರಲ್ಲಿ ನೀಡಿ ಗೌರವಿಸಿದ್ರು. 2003ರಲ್ಲಿ ಇವರ ವಿವಿಧ ಸಾಧನೆಗಳನ್ನ ಗುರುತಿಸಿದ ಕೇಂದ್ರ ಸರ್ಕಾರ Social Work ಮಲ್ಟಿಪಲ್ ಅಚೀವ್ಮೆಂಟ್ ಎಂಬ ರಾಷ್ಟ್ರ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಖುದ್ದು ಡಾಕ್ಟರ್ Abdul Kalam ಅವರ ಕೈಯಿಂದಲೇ ಈ ಪ್ರಶಸ್ತಿ ಪಡೆದಿದ್ದಾರೆ. 2013ರಲ್ಲಿ ರಾಜ್ಯ ಅಂಗವಿಕಲ ಅಧಿನಿಯಮದ ಆಯುಕ್ತರಾಗಿ ಸೇವೆ ಸಲ್ಲಿಸ್ತಾರೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿ ಒಬ್ಬ ವಿಶೇಷ ಚೇತನರೊಬ್ಬರು ಅಧಿನಿಯಮದ ಆಯುಕ್ತರಾಗಿರ್ತಾರೆ. ಆಯುಕ್ತರಾಗಿ ಅಂದು ತೆಗೆದುಕೊಂಡ ನಿರ್ಧಾರಗಳು ರಾಜ್ಯದ ಎಷ್ಟೋ ವಿಶೇಷ ಚೇತನರಿಗೆ ಇಂದಿಗೂ ದಾರಿದೀಪವಾಗಿದೆ. ಇವರ ಸಮಾಜ ಸೇವೆಯನ್ನ ಗಮನಿಸಿದ ಭಾರತ ಸರ್ಕಾರ ದೇಶದ 4ನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರುವ ಪದ್ಮಶ್ರೀ ಕೊಟ್ಟು ಗೌರವಿಸಿದೆ.
ಸೊ ಸ್ನೇಹಿತರೆ, KS Rajanna, doctor KS Rajanna ಅವರೀಗ ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, 7 ತಿಂಗಳ ಮಗುವಾಗಿದ್ದಾಗ ಉಂಟಾದ ಸಮಸ್ಯೆ ಅಥವಾ ಆರಂಭವಾದ ಆ ಒಂದು ಸಮಸ್ಯೆ ನಿಮ್ಮನ್ನು ತಡಿಲಿಲ್ಲ, ನಿಮ್ಮನ್ನು ಕುಗ್ಗಿಸ್ಲಿಲ್ಲ, ನಿಮ್ಮನ್ನು ಕ್ರಷ್ ಮಾಡಿ ಕೆಳಗೆ ತಳ್ಳಲಿಕ್ಕೆ ಆ ಸಮಸ್ಯೆಗೆ ಆಗಲಿಲ್ಲ. ಇವತ್ತು ಈ ಪದ್ಮಶ್ರೀ ಪ್ರಶಸ್ತಿ, ಇಲ್ಲಿ ಕಾಣಿಸ್ತಿರೋ ಮೆಡಲ್ ಅದಕ್ಕೆ ಸಾಕ್ಷಿ, ನಿಮ್ಮ ಸಾಧನೆಗೆ ಸಾಕ್ಷಿ. ಈ ಜರ್ನಿ ಬಗ್ಗೆ ಕ್ವಿಕ್ ಆಗಿ ಹೇಳೋದಾದ್ರೆ, ನಿಮ್ಮ ಆರಂಭಿಕ ದಿನಗಳ ಬಗ್ಗೆ ಕ್ವಿಕ್ ಆಗಿ ಹೇಳೋದಾದ್ರೆ,
ನನ್ನ ಆರಂಭಿಕ ಕ್ಷಣಗಳು ಹೇಗಿತ್ತು ಅಂತ ಹೇಳಿದ್ರೆ, ನಿಜವಾಗ್ಲೂ ನನ್ನ ತಂದೆ ತಾಯಿಗಳು ಆರಂಭಿಕದ ಸ್ತಂಭಗಳು ಅಂತ ನಾನು ಹೇಳ್ಬೋದು. ಇದು ಆಗಿರ್ತಕ್ಕಂಥದ್ದು ನನಗೆ ಗೊತ್ತಿಲ್ಲ, ನನಗೆ ಏನು ಅಂತನೂ ನನಗೆ ಅರಿವಿಲ್ಲ. ನನಗೆ ಯಾವಾಗ ಆದದ್ದು ಅಂತ ಹೇಳಿದ್ರೆ, ಕೇವಲ 6-7 ತಿಂಗಳ ಮಗುನಲ್ಲಿ ಚೆನ್ನಾಗಿ ಆಡ್ತಾ ಇದ್ದಂಥ ಮಗು ಒಂದು ದಿನ ಕೈನಲ್ಲಿ ಹಿಡ್ಕೊಳ್ಳೋಕ್ಕಾಗಲಿಲ್ಲ, ಕಾಲಿನಲ್ಲಿ ನಡೆಯೋಕ್ಕಾಗಲಿಲ್ವಂತೆ. ನನ್ನ ತಂದೆ ವ್ಯವಸಾಯ ಮಾಡುವಂಥ ಯೋಗಿಯಾಗಿದ್ದರು. ಅದೇ ರೀತಿ ಅವರು ಯಾವ ರೀತಿ ಹೆಚ್ಚಿನ ಒಂದು ಬೆಳೆಯನ್ನು ಬೆಳೀತಾ ಇದ್ರು, ದೇಶಕ್ಕೆ ಕೊಡ್ತಾ ಇದ್ರು. ನಾನು ನನ್ನ ಕೈಕಾಲುಗಳನ್ನು ಕಳ್ಕೊಂಡಿದ್ರೂ ಸಹ 10-15 ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿ ನನ್ನ ತಂದೆಯವರ ಒಂದು ಹೆಸರು ಮತ್ತು ನನ್ನ ತಾಯಿಯವರ ಮಮತೆಯ ಹಾಲು ಯಾವ ರೀತಿ ನನಗೆ ಶಕ್ತಿ ಕೊಟ್ಟಿದೆ ಅನ್ನೋದನ್ನು ಈ ಪದ್ಮ ಪ್ರಶಸ್ತಿ ತಮಗೆಲ್ರಿಗೂ ತೋರಿಸ್ತಾ ಇದೆ.
ನಿಜ ಸರ್, ನಮಗೆ ರೋಮಾಂಚನ ಆಗುತ್ತೆ. ಇಷ್ಟು ಗಂಭೀರವಾದ ಸಮಸ್ಯೆಯನ್ನು ಫೇಸ್ ಮಾಡಿದ್ರು ಅದನ್ನು ಮೆಟ್ಟಿ ನಿಂತು ಇಷ್ಟೊಂದು ಸ್ವಾವಲಂಬಿ ಆಗಿದ್ದೀರಾ, ನೀವೇ ಡ್ರೈವ್ ಮಾಡ್ಕೊಂಡು ಬರ್ತೀರಾ, ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ಕೊಳ್ಳೋದ್ರ ಜೊತೆಗೆ 350ಕ್ಕೂ ಅಧಿಕ ವಿಶೇಷ ಚೇತನರಿಗೆ ಕೆಲಸ ಕೊಟ್ಟು ಒಬ್ಬ ಉದ್ಯಮಿ ಕೂಡ ಆಗಿದ್ದೀರಾ, ಸ್ಪೋರ್ಟ್ಸ್ನಲ್ಲೂ ಕೂಡ ನೀವು ದೇಶಕ್ಕೆ ಕೀರ್ತಿಯನ್ನು ತಂದಿದ್ದೀರಾ. ಈ ಆತ್ಮವಿಶ್ವಾಸ ಮೊದಲ ಬಾರಿಗೆ ಆ ಸ್ಪಾರ್ಕ್ ಎಲ್ಲಿಂದ ಬಂತು ಅಂತ?
ಇದು ನನ್ನ ತಂದೆ ತಾಯಿ ನನಗೆ ಈ ರೀತಿಯ ಒಂದು ಪೋಲಿಯೋ ಅಟ್ಯಾಕ್ ಯಾವಾಗ ಆಯಿತು, ಅವರು ಪಟ್ಟಂಥ ಕಷ್ಟ ನನಗೆ ಯಾವಾಗ ಅರಿವಾಯಿತು ಅಂದರೆ 2.5 ವರ್ಷಗಳ ನಂತರ ಸ್ವಲ್ಪ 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 ನನಗೆ ಅರಿವಾಗ್ತಾ ಬಂತು. ಆವಾಗ ಯಾಕೆ ನನಗೆ 2.5-3 ವರ್ಷ, 2.5-3 ವರ್ಷ ಆ ಸಮಯದಲ್ಲಿ ಶಾಲೆಗೆ ಕರ್ಕೊಂಡೋದ್ರು.
ನಿಮಗೊಂದು 3-4 ವರ್ಷ ಆಗಷ್ಟೊತ್ತಿಗೆ ಓಕೆ.
ಒಬ್ಬ ಉಪಾಧ್ಯಾಯರು, ಅವರು ಹೆಡ್ ಮಾಸ್ಟರ್ ಅವರು ಕೂಡ ವಿಕಲಚೇತನವರು. ಸ್ವಾಮಿ, ನನ್ನ ಮಗ ಈ ಥರ ಆಗಿದೆ, ಆಚಾರ್ಯ ಏನು ಈಗ ಬಂದ್ಬಿಟ್ಟಿದ್ದೀರಲ್ಲ ಅಂತ ಹೇಳಿದ್ರಂತೆ. ಇಲ್ಲ, ನನ್ನ ಮಗುಗೆ ಈ ಥರ, ಕೊನೆ ಮಗನಿಗೆ ಈ ಥರ ಆಗಿದೆ, ನನ್ನ ಇನ್ನೂ ಇಬ್ಬರು ಗಂಡು ಮಕ್ಕಳು ಚೆನ್ನಾಗಿ ಹುಟ್ಟಿದ್ದಾರೆ, ಈ ಮಗನಿಗೆ ತುಂಬ ತೊಂದರೆಗಳಾಗಿ ಎಲ್ಲೆಲ್ಲಿ ಪಡಬಾರ್ದು ಕಷ್ಟ ಎಲ್ಲ ಬಿದ್ದಿದ್ದೀನಿ, ಈಗ ಅವ್ರಿಗೆ ಒಂದು ವಿದ್ಯಾಭ್ಯಾಸ ಕೊಡೋದ್ರ ಮೂಲಕ ನಾನು ಈ ಸಂಕಷ್ಟಗಳನ್ನೆಲ್ಲನೂ ಮರಿಬೇಕು ಅಂತ ಇದ್ದೀನಿ, ಒಂದೇ ಒಂದು ಅವಕಾಶನ ಕೊಡಿ ನನ್ನ ಮಗನಿಗೆ ಓದೋದಕ್ಕೆ ಅಂತ ಕೇಳಿದ್ರಂತೆ. ನಮ್ಮ ತಂದೆ ಅವತ್ತು ದಿನನೇ ವಿದ್ಯೆಗೆ ಬೆಲೆ ಕೊಟ್ಟಂಥ ಶಕ್ತಿಶಾಲಿಯಾಗಿದ್ದಾರೆ. ಅವರು ವಿದ್ಯೆನೇ ದೊಡ್ಡದು ಅನ್ಕೊಂಡಿದ್ದಾರೆ, ಆದರೆ ವಿದ್ಯೆ ಎಲ್ಲ ದೊಡ್ಡದು, ಬುದ್ಧಿ ದೊಡ್ಡದು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಬುದ್ಧಿ ಇರೋನಿಗೆ ವಿದ್ಯೆನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಮನಸ್ಸಿನ ಆತ್ಮಸ್ಥೈರ್ಯ, ಮನಸ್ಸಿನ ಛಲ, ಅಂಗಾಂಗಗಳು ಏನೇ ಆಗಿರಲಿ ಹೃದಯ ಒಂದು ಇಟ್ಕೊಂಡಿರ್ಬೇಕು, ಮಾನವೀಯತೆನೇ ಎತ್ತಿಡಿಬೇಕು.
ಈಗ ನಿಮಗೆ ಎದುರಾಗಿರೋ ಸಮಸ್ಯೆಯಿಂದ ಓದೋಕೆ ಬರೆಯೋಕೆ ಅಲ್ಲೂ ಕೂಡ ಚಾಲೆಂಜಸ್ ಇರುತ್ತೆ. ನೀವು ಚಿತ್ರ ಬಿಡಿಸ್ತಾ ಇದ್ರಿ, ಚಿತ್ರ ಬಿಡಿಸೋಕ್ಕೂ ಕೂಡ ಅಲ್ಲಿ ಅಗೇನ್ ಚಾಲೆಂಜಸ್ ಇರುತ್ತೆ. ಆ್ಯಂಡ್ ಡ್ರೈವ್ ಮಾಡ್ತಾ ಬರೋದು ನಾನು ನೋಡಿದೆ, ಅಲ್ಲೂ ಕೂಡ ಚಾಲೆಂಜಸ್ ಇರುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಕೈಗಳನ್ನು ಬಳಸಿ ಬೆರಳುಗಳನ್ನು ಬಳಸಿ ಮಾಡೋ ಕೆಲಸಗಳಲ್ಲಿ ಇನ್ನೂ ಎಕ್ಸ್ಟ್ರಾಡಿನರಿ ಚಾಲೆಂಜಸ್ ಇರುತ್ತೆ. ಅದನ್ನೆಲ್ಲ ಹೇಗೆ ನೀವು ದಾಟಿದ್ರಿ ಅಂತ, ಆ ಸವಾಲುಗಳನ್ನು ಹೇಗೆ ನೀವು ಹಿಮ್ಮೆಟ್ಟಿಸಿದ್ರಿ ಅಂತ?
ಇದನ್ನೆಲ್ಲ ಇದನ್ನೆಲ್ಲ ದಾಟೋದಕ್ಕೆ ನನ್ನ ತಂದೆಯೇ ಕಾರಣ.
ಪ್ರಾಕ್ಟೀಸ್ ಪ್ರಾಕ್ಟೀಸ್ ಹೇಗೆ ಅದು?
ನನ್ನ ತಂದೆ ಸ್ಕೂಲ್ನಲ್ಲಿ ಅವರು ಅವಕಾಶ ಕೊಡಲಿಲ್ಲ. ನಮ್ಮ ತಂದೆಗೆ ಆಗ ಅರಿವಾಗಿದೆ. ಒಂದು ಮರಳು ತಂದಾಕಿ ಮರಳಿನಲ್ಲಿ ಒಂದು ಕೈನಲ್ಲಿ ಫಸ್ಟು ಕೈನಲ್ಲೇ ಬರೆದು, ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಕೈನಲ್ಲಿ ಆ ಆ ಏನೆಲ್ಲನೂ ಬರೆದು 6-7 ತಿಂಗಳನ್ನೆಲ್ಲ ಕಲ್ತ್ಕೊಂಡೆ ನಾನು. ತಿರ್ಗಾ 1ನೇ ಕ್ಲಾಸ್ ಪುಸ್ತಕ ಕೊಟ್ಟರು. ಆಮೇಲೆ 1ನೇ ತರಗತಿ ಬಂದಾಗ, ಮಗ ನೋಡಪ್ಪ ನಿನ್ನ ಕೈನಲ್ಲಿ ಆಗುತ್ತಾ ಇದನ್ನ ಸೀಮೆ ಸುಣ್ಣ ಹಿಡ್ಕೊಳ್ಳೋ ಬಳಪ ತಗೊಳ್ಳೋಕ್ಕೂ ನಮ್ಮ ತಂದೆ ಕೈನಲ್ಲಿ ಶಕ್ತಿ ಇಲ್ಲ. ಆಗ ಯಾರೋ ನಿಮ್ಮಂಥ ದಾನಿಗಳು ಬಳಪ ಕೊಡ್ರಿ, ನನ್ನ ಮಗನಿಗೆ ಬರೆಯೋದನ್ನ ಅಭ್ಯಾಸ ಮಾಡಿಸ್ತೀನಿ, ಬರೆಯೋದನ್ನ ಅವ್ನು ಸ್ವಂತವಾಗಿ ನಿಮ್ಮ ಮಗ ಎಲ್ಲಿ ಕಲಿಯೋಕ್ಕಾಗುತ್ತೆ ಏನಾಗುತ್ತೆ ಅಂತ ಹೇಳಿದವರು ಕೂಡ ಇವತ್ತಿದ್ದಾರೆ. ಇವತ್ತು ಅವರು ಬಾಯಿ ಮೇಲೆ ಬೆಳ್ ಮಾಡಿಕೊಂಡಿದ್ದಾರೆ. ಇವತ್ತು ದಿನ ನೀರು ಮೇಲ್ಗಡೆ ನಾನು ಹಾಗೇನು ಎಷ್ಟೊತ್ತು ಬೇಕಾದ್ರೂ ಫ್ಲೋಟಿಂಗ್ ಮಾಡ್ತೀನಿ. ನೀವು ನೋಡಿದ್ರೆ ಕಾರ್ ಓಡಿಸ್ತೀನಿ, ಆಮೇಲೆ ಸ್ಕೂಟ್ರು ಕೂಡ ಓಡಿಸ್ತೀನಿ. ಈಗ ನಾನು 2013ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ನನ್ನನ್ನು ಕಮಿಷನರು ಮಾಡಿದ್ರು. ಆ ಕಮಿಷನರು ಮಾಡೋದಕ್ಕೂ ಕೂಡ ನಾನು ಒತ್ತಿ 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 ಹೇಳಿ ನಾನು ಕೇಳಿಕೊಂಡು ಇದುವರೆಗೂ ಭಾರತ ಸ್ವತಂತ್ರ ಬಂದುತ್ತಾವಿಂದನೂ ಕೂಡ ಯಾವ ಮುಖ್ಯಮಂತ್ರಿಗಳು ಮನಸ್ಸು ಮಾಡಲಿಲ್ಲ ವಿಕಲಚೇತನರು ಕೊಡಬೇಕು ಅಂತೇಳಿ. ಇವರು ಏಕೈಕ ವ್ಯಕ್ತಿಯಾಗಿದ್ದಾರೆ ಸಿದ್ದರಾಮಯ್ಯನವರು. ಅವ್ರಿಗೆ ನಾನು ಸೆಲ್ಯೂಟನ್ನು ಹೊಡಿತೀನಿ.
ಅಲ್ಲಿಂದ ಆ ರೀತಿ ಶುರುವಾದ ನಿಮ್ಮ ಜರ್ನಿ ನೀವು ಪದ್ಮ ಪ್ರಶಸ್ತಿ ತಗೊಳ್ಳೋ ಮಟ್ಟಿಗೂ ಕೂಡ ಹೋಯಿತು. ಪದ್ಮ ಪ್ರಶಸ್ತಿಯನ್ನು ಸ್ವೀಕರಿಸಿ ಆಮೇಲೆ ದೇಶದ ಪ್ರಧಾನಿ ಹತ್ರ ನೀವು ಹೋಗಿ ಅಭಿನಂದನೆ ಸ್ವೀಕರಿಸೋ ಮಟ್ಟಿಗೂ ಕೂಡ ನಿಮ್ಮ ಜರ್ನಿ ಪ್ರೋಗ್ರೆಸ್ ಆಗ್ತಾ ಬಂತು. ಇದು ಹೇಗಾಯಿತು? ಇದಕ್ಕೆ ನಿಮ್ಮ ಆಯ್ಕೆ ಹೇಗಾಯಿತು? ನಿಮಗೆ ಯಾವಾಗ ಗೊತ್ತಾಯಿತು? ಯಾರು ಕಮ್ಯುನಿಕೇಟ್ ಮಾಡಿದ್ರು? ನಿಮಗೆ ಅವಾಗ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಾಗಿತ್ತು?
ಆಯ್ಕೆ ಪ್ರಕ್ರಿಯೆ ಜನರಲಾಗಿ ನಾಮಿನೇಷನ್ ಮಾಡ್ತಾರೆ. ಅಂದರೆ ಅದು ನೋಟಿಫಿಕೇಶನ್ ಮಾಡಿದ್ದಾರೆ, ಅದನ್ನೆಲ್ಲ ಆನ್ಲೈನಲ್ಲಿ ಮಾಡಿದ್ದಾರೆ. ಆನ್ಲೈನಲ್ಲಿ ನಾನು ಕೂಡ ಮಾಡಿದೆ. ಈ ಸಲ 3 ಲಕ್ಷ ಅರ್ಜಿಗಳು ಹೋಗಿತ್ತಂತೆ. 3 ಲಕ್ಷ ಅರ್ಜಿಗಳಲ್ಲಿ 133 ಮುತ್ತುಗಳನ್ನು ತೆಗೆದಿದ್ದಾರೆ. ದಿವ್ಯಾಂಗರು ಈ ದೇಶದ ಅವಿಭಾಜ್ಯ ಅಂಗ ಅಲ್ಲ, ಅವರು ದೇವರುಗಳು ಅಂತ ನೋಡಿ ಅದನ್ನು ಅವರಲ್ಲೂ ಕೂಡ ಸಾಧನೆ ಇದೆ, ಇದಿದೆ ಅಂತ ಹೇಳಿ ಪರಿಗಣನೆ ಮಾಡಿ ಭೂಮಿಯಲ್ಲಿ ತೆಗೆದು ನನ್ನನ್ನು ಇವತ್ತು ದಿನ ಜಗತ್ತಿಗೆ ತೋರಿಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅವ್ರ ಪ್ರಧಾನಮಂತ್ರಿ ಯಾರಾದ್ರು ಇದ್ದಾರೆ ಅಂತ ಹೇಳಿದ್ರೆ ನರೇಂದ್ರ ಮೋದಿಜಿ ಅವರು.
ಜೀವನದಲ್ಲಿ ನಾನು ನೊಂದು ಹೋಗಿದ್ದೀನಿ, ನನ್ನ ಕೈಯಲ್ಲಿ ಏನೂ ಆಗಲ್ಲ, ನಾನು ತುಂಬ ಹಿಂದೆ ಬಿದ್ದುಬಿಟ್ಟಿದ್ದೀನಿ, ನನಗೇನು ಪ್ರೋಗ್ರೆಸ್ ಕಾಣಿಸ್ತಿಲ್ಲ, ಜೀವನದಲ್ಲಿ ಏನೂ ಹೋಪ್ ಕಾಣಿಸ್ತಿಲ್ಲ. ಇದು ದೊಡ್ಡ ಪ್ಯಾಂಡಮಿಕ್, ಇದು ಕೋವಿಡ್ಗಿಂತ ದೊಡ್ಡ ಪ್ಯಾಂಡಮಿಕ್ ಇದು ತುಂಬ ಜನರಿಗೆ, ಇದು ಇಡೀ ಪ್ರಪಂಚದಾದ್ಯಂತ.
ನಿಜ ನಿಜ ಸತ್ಯ.
ಆ ರೀತಿ ಜನರಿಗೆ ಏನು ಹೇಳೋಕೆ ಬಯಸ್ತೀರಾ, ಸ್ಫೂರ್ತಿಯನ್ನು ಕಳ್ಕೊಂಡಿರೋ ಜನರಿಗೆ?
ಸಮಾಜಕ್ಕೆ ನಾನು ಇದೇ ಹೇಳೋದು, ನೀವು ನಿಮ್ಮನ್ನು ಹೀಯಾಳಿಸಿದ್ರೆ, ನಿಮ್ಮನ್ನು ನೋಯಿಸಿದ್ರೆ, ನೀವು ಕೂಡ ನನಗೆ ಯಾವುದೇ ಕೆಲಸ ಆಗೋದಿಲ್ಲ ಅನ್ಕೋಬೇಡಿ. ನಿಮ್ಮಲ್ಲಿ ಆ ಶಕ್ತಿ ಇದೆ, ಅದನ್ನು ನೀವು ಈಚೆ ಕಡೆ ತರಬೇಕು ಅಂತ ಹೇಳಿದ್ರೆ ನಮ್ಮಂಥ ವ್ಯಕ್ತಿಗಳಿಗೆ ಒಂದು ಛಲ ಬಿಡದಲೇ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನೋಡಬೇಕು, ನೀವು ಅರ್ಥೈಸ್ಕೋಬೇಕು. ನೀವು ಕೂಡ ನಿಮ್ಮಲ್ಲೂ ಕೂಡ ಆ ಶಕ್ತಿ ಕೊಟ್ಟೆ ಕೊಟ್ಟಿದ್ದಾನೆ ದೇವರು. ಒಂದು ಕಿತ್ಕೊಂಡ್ರೆ ದೇವರು 10 ಅಲ್ಲ 15 ಕೊಡ್ತಾನೆ, ನಾವು ಬೇಡ್ಕೊಂಡಷ್ಟು ಕೊಡ್ತಾನೆ. ಆದರೆ ನಾನು ಇವತ್ತು ದಿನ ಭಾರತ ದೇಶದ ಸೇವೆ ಮಾಡಬೇಕು ಅಂತ ನಾನು ಕನಸಿನಲ್ಲೂ ನೆನೆಸ್ಕೊಂಡಿರಲಿಲ್ಲ. ಆದರೆ ನಾನು ಯಾಕೆ ಮಾಡಬಾರ್ದು, ನಾನು ಯಾಕೆ ಒಬ್ಬ ರಾಜ್ಯಸಭೆಗೆ ಆಯ್ಕೆ ಆಗಬಾರ್ದು? ಅದೇ ರೀತಿ ನೆನ್ಕೊಂಡು ನನಗೆ ಯಾವ ಪಕ್ಷನೂ ಟಿಕೆಟ್ ಕೊಟ್ಟಿಲ್ಲ. ಮಂಡ್ಯ ಜಿಲ್ಲೆಗೆ ನಾನು ನಿಂತ್ಕೊಂಡಿದ್ದೆ ಎಲೆಕ್ಷನ್ಗೆ. ನಾನು ಎಲ್ಲರಿಗೂ ಯಾಕೆ ಯಾರೇ ಯಾರೇ ಆದರೂ ಕೂಡ ಮನಸ್ಸನ್ನ ಬಿಡಬೇಡಿ, ನಿಮ್ಮ ಮನುಷ್ಯತ್ವನ ಎತ್ತಿಡಿರಿ, ಮಾನವೀಯತೆನೇ ಎತ್ತಿ ಮೇರಿರಿ, ಇನ್ನೊಬ್ರ ಕಡೆಯಿಂದ ಕಿತ್ಕೊಳ್ಳೋದನ್ನ ಮಾಡಬೇಡಿ, ನೀವು ಕೊಡೋದನ್ನ ಕಲೀರಿ. ದೇಶ ನಮಗೇನು ಮಾಡಿದೆ ಅನ್ನೋದಕ್ಕಿಂತ ದೇಶಕ್ಕೆ ನಾವೇನು ಮಾಡಿದ್ದೀವಿ, ನಮ್ಮ ತಂದೆ ತಾಯಿಗಳಿಗೆ ಏನು ಮಾಡಿದ್ದೀವಿ, ಅದನ್ನೇ ನೆನೆಸ್ಕೊಳ್ಳಿ ನೀವು. ಇವತ್ತಿನ ದಿನ ಸಮಾಜದಲ್ಲಿ ಕೊಲೆ ಆಗ್ತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ. ಇದೆಲ್ಲ ಏನಕ್ಕೆ ಬೇಕು? ಯಾರ ಒಂದು ಆಸ್ತಿ ತಗೊಳಕ್ ಬೇಕು? ನಾವೆಲ್ಲರೂ ಒಂದಲ್ಲ ಒಂದಿನ ಮಣ್ಣಾಯ್ತೀವಿ. ಗಾಂಧೀಜಿಯವರು ಕೂಡ ಮಣ್ಣಾಗಿದ್ದಾರೆ. ಇದ್ರ ಯಾರಾದರೂ ಇದ್ದಾರ? ಯಾರೂನೂ ಇಲ್ಲ ಭೂಮಿ ಮೇಲೆ. ಇರೋದು ಯಾವುದಪ್ಪ ಅಂದರೆ ನನ್ನ ಸಾಧನೆ, ನನ್ನ ಛಲ, ನನ್ನ ಒಳ್ಳೆ ಮಾತು, ನನ್ನ ಒಳ್ಳೆ ಕೆಲಸ. ಅದ್ರ ಜೊತೆ ಕೆಟ್ಟ ಕೆಲಸನೂ ಇರುತ್ತೆ, ಕೆಟ್ಟದ್ದು ಮಾಡಿದರೆ. ಇದು ನನ್ನ ಸಮಾಜದ ಕಳಕಳಿಯ ಮನವಿ.
ಸಮಾಧಾನ ಸರ್. ನಿಮ್ಮ ಫ್ಯಾಮಿಲಿ ಲೈಫ್ ಬಗ್ಗೆ ಹೇಳಿ.
ನನ್ನ ಫ್ಯಾಮಿಲಿ ಬಗ್ಗೆ ನಾನು ಇಷ್ಟೊಂದು ಏಕಲವ್ಯನಂತೆ ಸಾಧನೆ ಮಾಡಿರೋದನ್ನು ನನ್ನ ಮಾವ ಭಾಳ ದಿವ್ಯ ದೃಷ್ಟಿಯನ್ನು ಹೊಂದಿರತಕ್ಕಂಥವ್ರು. ಇವ್ರ ತಂದೆ ಭಾಳ ಪ್ರಚಂಡರು.
ಮದುವೆ ಯಾವಾಗಾಯಿತು?
ಮದುವೆ
1985.
2085ರಲ್ಲಾಯಿತು. ಇವತ್ತು ದಿನ ನಮ್ಮ ಭಾಗ್ಯಲಕ್ಷ್ಮಿಯವರು ನನಗೆ ಪೂರಕವಾಗಿ ಎಲ್ಲ ಕೆಲಸದಲ್ಲೂ ಕೂಡ ಸ್ಪಂದಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನನಗೆ ಅದಕ್ಕಿಂತ ಶಕ್ತಿ ನನಗೆ ಇನ್ನೇನು ಬೇಕಾಗಿಲ್ಲ. ಗಂಡು ಒಬ್ಬನೇ ಮಗ, 3 ಜನ ಹೆಣ್ಣು ಮಕ್ಕಳುಗಳು. ಈಗ 2 ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದ್ದೀನಿ, ಅದ್ದೂರಿಯಾಗಿ ಮದುವೆ ಮಾಡಿದ್ದೀನಿ. ಇನ್ನು ನೆಕ್ಸ್ಟ್ ಒಬ್ಳು ಮಗಳಿದ್ದಾಳೆ, ಅವಳು ಹುಟ್ಟಿದ ಮೇಲೇ ನನಗೆ ಈ ಎಲ್ಲ ಸೌಭಾಗ್ಯನೂ, ನನಗೆ ಧೈರ್ಯ ಬಂದದ್ದು, ನನಗೆ ಛಲ ಬಂದದ್ದು, ನನಗೆ ಶಕ್ತಿ ಬಂದದ್ದು. ಕೊನೆಯ ಮಗಳು ನನ್ನ ಪುಟಾಣಿ ವಿನೋಲಿಯಾಶ್ರೀ ಅಂತ ಇದೆ. ಮೊದಲನೇ ಮಗ ವಿನೋದ್ ರಾಜ್, ಎರಡನೇ ಮಗಳು ವಿದ್ಯಾಶ್ರೀ, ಮೂರನೇ ಮಗಳು ವಿನುತಾಶ್ರೀ, ನಾಲ್ಕನೇ ಮಗಳು ವಿನೋಲಿಯಾಶ್ರೀ ಅಂತೇಳಿ.
ಈಗ ಆರೋಗ್ಯದಲ್ಲಿ ಏನಾದ್ರು ಚಾಲೆಂಜಸ್ ಇದೆಯಾ ನಿಮಗೆ, ಅಥವಾ ಟೋಟಲಿ ಕಂಫರ್ಟಬಲ್?
ಇಲ್ಲ, ಆರೋಗ್ಯ ಎಲ್ಲ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದ್ದೀನಿ ಸರ್.
ಅದೇ ಈಗ 350ಕ್ಕೂ ಅಧಿಕ ಜನರಿಗೆ ನೀವು ಕೆಲಸ ಕೊಟ್ಟಿದ್ದೀರಿ.
ಇಲ್ಲ ಸರ್, 500 1,000 ಜನ ಟ್ರೈನಿಂಗ್ ಎಲ್ಲ ಮಾಡ್ಕೊಂಡಿದ್ದಾರೆ ಸರ್ ನನ್ನ ಹತ್ರ. ಇದು ಹೇಗೆ ಒಂದೊಂದಕ್ಕೂ ಒಂದೊಂದಕ್ಕೂ ಚಾಲೆಂಜ್ ಹಿಂಗೆ ಹೆಂಗಾಯಿತು ಅಂತ ಹೇಳಿದ್ರೆ, ಈಗ ನಾನು ನೋಡಿ, ಕೆಲವರಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಯಾರಿಗೂ ಗೊತ್ತಿಲ್ಲ. ಅಂಥದನ್ನು ಹೋಗಿ ಪತ್ತೆ ಮಾಡಿ ಇಲಾಖೆಗಳಲ್ಲಿ ತಿಳ್ಕೊಂಡು ಅವ್ರಿಗೆ ಮಾಶಾಸನ ಕೊಡೋದಾಗಲಿ, ಮುಂಚೆ ಟೆಲಿಫೋನ್ ಬೂತ್ ಅಂತ ಕೊಡ್ತಾಯಿದ್ರು. ಟೆಲಿಫೋನ್ ಬೂತು ಗ್ರಾಜ್ಯುಯೇಷನ್ SLC ಮಾಡ್ಕೊಂಡ್ರೆ ಇವ್ರಿಗೆಲ್ಲ ಅನ್ಎಂಪ್ಲಾಯ್ಡ್ ಸ್ಕೀಮ್ಗೆ ಕೊಡಬೇಕು, ಯಾರಿಗೂ ಗೊತ್ತಿಲ್ಲ. ವಿಕಲಚೇತನರಂತ ಭಿಕ್ಷೆ ಬಿಡ್ತಾಯಿದ್ರು.
ಅದನ್ನೆಲ್ಲ ನಾವು ತಪ್ಸೋಕ್ಕಾಗಲ್ಲ. ಆದರೆ ನಾನು ಕಮಿಷನರ್ ಆಗಿದ್ದಾಗಲೂ ಕೂಡ ಅವ್ರನ್ನ ಭಿಕ್ಷೆಯಿಂದ ಮುಕ್ತರು ಮಾಡೋಕ್ಕಾಗಲಿಲ್ಲ ಅನ್ನೋದು ನನ್ನ ಕೊರಗಿದೆ. ಆದರೆ ಆ ಕೊರಗನ್ನ ರಾಜ್ಯಸಭೆ ಸದಸ್ಯನಾಗಿ ಏನಾದರೂ ಅವಕಾಶ ಸಿಕ್ಕಿದ್ರೆ, ಮತ್ತೆ ಮಂಗಳಮುಖಿಯವ್ರಿಗಂತೂ ಸಿಕ್ಕಾಪಟ್ಟೆ ಟಾರ್ಚರ್ಗಳು ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಇದು ಮಾಡ್ತಾರೆ, ಅವರು ಕೂಡ ಒಬ್ಬ ದಿವ್ಯಾಂಗರನ್ನೇ. ನಮಗೆ ಅದಕ್ಕೆ ನಾನು ಏನು ಹೇಳ್ತೀನಿ, ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಸಪ್ರೇಟ್ ಸೆಕ್ರೆಟ್ರಿಯೇಟನ್ನು ಮಾಡಿ ಪ್ರಾತಿನಿಧ್ಯ ಇರಬೇಕು.
ಪ್ರಾತಿನಿಧ್ಯ ಇರಬೇಕು ಅಂತ.
ಅದನ್ನೇ ನಾನು ಇವಾಗ ರಾಜ್ಯಸಭೆಗೆ ಆಯ್ಕೆ ಆದರೆ ನನ್ನ ಪ್ರಥಮ ಗುರಿ ಸೆಕ್ರೆಟ್ರಿಯೇಟ್ ಮಾಡಬೇಕು, ಸಪ್ರೇಟಾಗಿ ಸೆಕ್ರೆಟ್ರಿ. ಈ ಸೆಕ್ರೆಟ್ರಿಯೇಟ್ ಯಾರ್ಯಾರು ಅಂತ ಹೇಳಿದ್ರೆ ದಿವ್ಯಾಂಗರು, ಮತ್ತು ಮಂಗಳಮುಖಿಯವರು, ಆಮೇಲೆ ವೃದ್ಧರು.
ನಮಸ್ತೆ ಮಾ ಭಾಗ್ಯಲಕ್ಷ್ಮಿ ಅವರೇ, ಚೆನ್ನಾಗಿದ್ದೀರಾ?
ನಮಸ್ತೆ.
ಪ್ರತಿ ಯಶಸ್ವಿ ಪುರುಷನ ಜೊತೆ ಆ ಸಾಧನೆಯಲ್ಲಿ ಒಬ್ಬ ಮಹಿಳೆಯ ಬೆಂಬಲ, ಸಪೋರ್ಟ್ ಇದ್ದೇ ಇರುತ್ತೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಅದರಲ್ಲೂ ಕೂಡ Dr K S Rajanna ಅವರ ಸಾಧನೆ ಇದೆಯಲ್ಲ, ಅದು ಸಾರ್ಥಕದ ಸಾಧನೆ, ಅದು ಸಾಮಾನ್ಯ ಸಾಧನೆ ಅಲ್ಲ.
ಹೌದು,
ಅದರಿಂದ ಕೋಟ್ಯಂತರ ಜನಕ್ಕೆ Inspiration ಕೂಡ ಸಿಗುವಂಥ ಸಾಧನೆ. ಆ ಜರ್ನಿಯಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ,
ಅವ್ರನ್ನ ಮದುವೆ ಆಗಿರೋದೇ ಒಂದು ಪುಣ್ಯ. ಇನ್ನು ಬೇರೆ ಯಾರನ್ನಾರು ಆಗಿದ್ರು ನಾನಿಷ್ಟು ಇದಾಗಿರ್ತಾ ಇರಲಿಲ್ಲ. ಅವರಿಂದ ನಾವು ಇದೆಲ್ಲ ನೋಡೋಕ್ಕೆ ಅನುಕೂಲ ಆಯಿತು.
ಈಗ ಒಂಥರ ಸ್ಫೂರ್ತಿ ಆಗೋದಿಲ್ವಾ, ಒಂಥರ ಖುಷಿ ಆಗೋದಿಲ್ವಾ?
ಖುಷಿ, ತುಂಬ ಖುಷಿ.
ಪದ್ಮಶ್ರೀ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ಒಂದು ಗೌರವ.
ಹೌದು, ನಾವು ನೋಡೋಕ್ಕಾಗದೇ ಇರೋ ಜಾಗಕ್ಕೆ ಕರ್ಕೊಂಡೋಗಿ ಎಲ್ಲ ತೋರಿಸಿದ್ದಾರೆ ನಮಗೆ. ಚೆನ್ನಾಗಿರೋ ಮನುಷ್ಯನೇ ನೋಡ್ಕೊಳ್ತಾ ಇರಲಿಲ್ಲ. ಇಂಥವ್ರನ್ನ ಮದುವೆ ಮಾಡ್ಕೊಂಡಿದ್ದಕ್ಕೆ ನಮಗೆ ತುಂಬ ಖುಷಿ ಇದೆ.
ಓಕೆ,
ಎಲ್ಲ ಕೆಲಸ ಮಾಡ್ಕೊತಾರೆ, ಜೊತೇಲಿ ನೀನು ಇರೋ ಸಾಕು.
ಧೈರ್ಯ ಅವರಿಗೆ, ಅಥವಾ ಒಂದು ಓಕೆ ಪ್ರೀತಿ.
ಅವರೇ ಎನರ್ಜಿ. ಹಾ, ಎಸ್.
ಬಟ್ ನಿಮಗೆ ಮದುವೆ ಆಗೋ ಟೈಮ್ನಲ್ಲೂ ಕೂಡ ಇದೇ ಸಾರ್ಥಕ್ಯದ ನಿರೀಕ್ಷೆ ಇತ್ತ? ಅವಾಗ ಏನಾದರೂ ಆತಂಕದ ಕ್ಷಣಗಳು ನಿಮ್ಮನ್ನು ಕಾಡಿತ್ತ ಮದುವೆ ಆಗೋ ಟೈಮ್ನಲ್ಲಿ, ಅಥವಾ ನಿಮಗೆ ಆ ದಿನಗಳಿಂದಲೂ ಇವತ್ತಿನ ತನಕ ಟೋಟಲ್ ಕ್ಲಾರಿಟಿ ಇತ್ತ?
ಇಲ್ಲ ಇಲ್ಲ, ಅವರು ನಮಗೆ ಆ ಥರ ಅನಿಸೇ ಇಲ್ಲ. ಇವ್ರ ಕೈಕಾಲು ಇಲ್ಲ ಅನಿಸೋದೇ ಇಲ್ಲ. ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗೆ ಆ ಥರ ಯಾವತ್ತೂ ಇದಾಗಿಲ್ಲ.
ಹ್ಮ್
ಅದು ನಮ್ಮ ತಂದೆ ಹೇಳಿದ್ದು, ಈ ಥರ ನೋಡ್ಕೊಂಡು ಬಂದಿದ್ದೀನಮ್ಮ, ಮದುವೆ ಆಗ್ಬೇಕು ನೀನು, ಎಲ್ಲರಿನ್ನ ಎತ್ತರಕ್ಕೆ ಬೆಳಿತೀಯ ನೀನು ಅಂತ ಹೇಳಿ ಅವರು ಧೈರ್ಯ ತುಂಬಿ ಅವ್ರ ಮನೆಗೆ ಕರ್ಕೊಂಡೋಗಿ ನನ್ನ ನೋಡಿಸ್ಕೊಂಡು ಕರ್ಕೊಂಡು ಬಂದರು.
ಹ್ಮ್
ತಂದೆಯವರು ನನ್ನ ಕ್ಲಿಯರಿಟಿ ಹೇಳಿ ಎಲ್ಲ ಒಪ್ಸಿ ನಂತರ ಇವರ ಅಣ್ಣಂದಿರುಗಳು ಸ್ವಲ್ಪ ರಾಗ ಆಡಿದ್ರು.
ಅಂದರೆ
ಹ್ಮ್
ಏ ಅವ್ರ ಕೈಲಿ ಏನಾಗುತ್ತೆ, ಅವ್ರ ಕೈಲಿ ಏನು ಆಗೋದಿಲ್ಲ, ಅವ್ರೇನು ಇದು ಮಾಡಲ್ಲ, ಕೊಡೋದು ಬೇಡ ಅವ್ರಿಗೆ ಅಂತ ಅವ್ರ ತಂದೆ ಮೇಲ್ಗಡೆ ಚಾಲೆಂಜ್ ಮಾಡಿದ್ರು. ಅವರು ಹೆಂಗ್ ಬದುಕ್ತಾರೆ, ಹೆಂಗಾಗುತ್ತೆ,
ಓಕೆ,
ಇಲ್ಲ
ಒಂದ್ ರೀತಿ ಚಾಲೆಂಜ್ ಅಂತ ಹೇಳಿದ್ರೆ ಏನೋ ಒಂಥರ ಆಗಲ್ಲ, ಇದನ್ನ ನಾನ್ ಬರಲ್ಲ ಮದ್ವೆಗೆ, ನೀವ್ ಹೆಂಗಾರ ಮಾಡ್ಕೊಳ್ಳಿ, ನಿಮ್ ಮಗಳು ಅಲ್ಲ, ಅವ್ರ ತಂಗಿ ಅಲ್ವಾ, ನಮ್ಮ ತಂದೆ ತಾಯಿ ಇಲ್ಲ, ಆದ್ರೆ ಇವ್ರು ಮೂರು ಜನ, ನನ್ನ ಮಾವನು, ನಮ್ಮ ಅಮ್ಮನು, ನಮ್ಮ ತಂದೆನು ನನ್ನ ವಂಶದಲ್ಲಿ ಹುಟ್ಲಿ ಅಂತ ನಾನು ಕಾಯ್ತಾ ಇದ್ದೀನಿ.
ಬೇಡ ಇದಾಗಲ್ಲ ಅಂತ. ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇದುವರೆಗೂ ನನ್ನ ಮಗನಿಗಿನ್ನ ಮಕ್ಕಳಾಗ್ಲಿಲ್ಲ. ಆ ಮಕ್ಕಳ ರೂಪದಲ್ಲಿ ನಮ್ಮ ತಂದೆ ತಾಯಿ, ನಮ್ಮ ಮಾವ ಬರ್ಲಿ ಅಂತ ನಮ್ಮ Masth Magaa ಟಿವಿನಲ್ಲಿ ಆಸೆ ಪಡ್ತಾ ಇದ್ದೀನಿ.
Wonderful sir, wonderful. ಸ್ನೇಹಿತರೆ, ಈ ರೀತಿ ಪ್ರೋಗ್ರಾಮ್ ನೋಡಿದಾಗ ತುಂಬಾ ಜನ ತುಂಬಾ ಇದ್ರಲ್ಲಿ ಕಲ್ತಿರ್ತೀರಿ ಅನ್ನೋ ಒಂದು ಹೋಪ್ನಲ್ಲಿ ನಾವು ಕೂಡ ಇದ್ದೀವಿ. ಆದರೆ ಕೆಲವೊಂದು ಕುಹಕದ ಮನಸ್ಥಿತಿಗಳಿಗೆ ಅನಿಸ್ಬೋದು, ಅವರು ಇನ್ನು ಭಾರತ ರತ್ನಕ್ಕೆ ಎರಡೇ ಮೆಟ್ಟಿಲು ಅಂತ ಹೇಳಿದ್ರು, ಹೋ ಭಾರತ ರತ್ನ ಬೇಕಾ ಅನ್ನೋ ಕುಹಕದ ಮನಸ್ಥಿತಿಗಳು ಕೆಲವೊಂದಿರ್ಬೋದು. ಅದನ್ನು ಕುಹಕ ಅಂತ ನಾವು ಹೇಳ್ತೀವಿ. ಇನ್ನು ಕೆಲವರಿಗೆ ನನಗೆ ರಾಜ್ಯಸಭೆ ಕೊಡಿ, ಅವಕಾಶ ಕೊಡಿ, ನಾನೊಬ್ಬ ಜನಪ್ರತಿನಿಧಿಯಾಗಿ ಇಡೀ ದೇಶ ಸೇವೆ ಮಾಡ್ತೀನಿ, ಅವರು ಮಾಡ್ತೀನಿ ಅಂತ ಅವ್ರು ಹೇಳಿದಾಗ ಓ ಅದೆಲ್ಲ ಬೇಕಾ ಅನ್ನೋ ಕುಹಕದ ಮನಸ್ಥಿತಿಗಳು ಕೂಡ ನಮ್ಮ ಸೊಸೈಟಿಯಲ್ಲಿ ಇರಬಹುದು, ಇವೆ. ಅವರಿಗೆಲ್ಲ ನಾವು ಇಷ್ಟೇ ಹೇಳಕ್ ಬಯಸೋದು, ಅದನ್ನು ಫಸ್ಟ್ ತೆಗೆದುಹಾಕಿ ಅಂತ. ಎಲ್ಲ ಸರಿಯಾಗಿದ್ದು ಕೂಡ ಸಾಧನೆ ಮಾಡೋಕ್ಕಾಗದೆ ಮಾಡದೆ ಅಯ್ಯೋ ನನಗೆ ಆ ಸಮಸ್ಯೆ ಇದೆ, ಅಯ್ಯೋ ನನಗೆ ಈ ಸಮಸ್ಯೆ ಇದೆ ಅಂತ ಕೊರಗ್ತಾರ ಈ ಸೊಸೈಟಿಯಲ್ಲಿ ನಾನು ಮಾಡ್ತೀನಿ, ನನಗಿದು ಆಗಬೇಕು ಅನ್ನೋ ಛಲ ಇಟ್ಕೊಂಡಿದ್ದಕ್ಕೇನೆ ಅವ್ರು ಅವತ್ತು ಅಲ್ಲಿದ್ದವರು ಇವತ್ತು ಇಲ್ಲಿದ್ದಾರೆ, ಇಲ್ಲಿಗೆ ರೀಚ್ ಆಗಿದ್ದಾರೆ. ಅವರಿಂದ ನಾವು ಇನ್ನೂ ಸಣ್ಣ ಗುರಿಗಳನ್ನ ಅಥವಾ ಸಣ್ಣ ಟಾರ್ಗೆಟ್ಗಳನ್ನ ಅಥವಾ ಸಣ್ಣ ಮಟ್ಟದ ಯೋಚನೆಯನ್ನ ನಿರೀಕ್ಷೆ ಮಾಡೋದೇ ತಪ್ಪು. ಅವರು ಇನ್ನಷ್ಟು ದೊಡ್ಡ ದೊಡ್ಡ ನಿರೀಕ್ಷೆಗಳನ್ನೇ ಇಟ್ಕೊಳ್ಳಿ, ಅದನ್ನು ಅಚೀವ್ ಮಾಡೋಕ್ಕಂತೂ ನಿರಂತರವಾಗಿ ಪ್ರಯತ್ನ ಪಡ್ತಾ ಇಲ್ಲಿವರೆಗೆ ಬಂದಿದ್ದಾರೆ. ಇನ್ನಷ್ಟು ಪ್ರಯತ್ನ ಪಡೋಕೆ ಅವ್ರಿಗೆ ಶಕ್ತಿ ಸಿಗ್ಲಿ, ಅವರ ಆಸೆ ಆಕಾಂಕ್ಷೆಗಳು ಈಡೇರ್ಲಿ ಅಂತ ಮುಕ್ತ ಮನಸ್ಸಿನಿಂದ ಹಾರೈಸೋ ಕೆಲಸವನ್ನಾದ್ರೂ ಕೂಡ ನಾವು ಮಾಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.